ನೀನ್ ಖಂಡಿತ ಅವ್ರ ತರಾನೇ. ಯಾಕಂದ್ರೆ ನಿನ್ ಮೈಯಲ್ಲಿ ಹರಿತಾ ಇರೋ ರಕ್ತ ಮೋಹಿನಿದು. ಒಂದಲ್ಲ ಒಂದಿನ ಆ ರಕ್ತ ನಿಜವಾದ ಬಣ್ಣ ತೋರ್ಸೇ ಬಿಡತ್ತೆ. ನನ್ ದಾರಿಗೆ ಅಡ್ಡ ಬರ್ಬೇಡ, ಮತ್ತೆ ನನ್ನನ್ ಹೋಗಕ್ ಬಿಡು.
ಪಿಯಾ ಪ್ಲೀಸ್ ನನ್ನ ಮಾತು ಕೇಳು. ಪಿಯಾ, ನಾನು ನಿನಗೆ ಸಹಾಯ ಮಾಡ್ತೀನಿ, ನನ್ನನ್ನು ನಂಬು.
ಈಗಾಗ್ಲೇ ನೀನ್ ತುಂಬಾ ಸಲ ಮಾತ್ ಕೊಟ್ಟಿದ್ಯಾ ಅಂಶ್, ಆದ್ರೆ ನಿನಗ್ ಬರೀ ಮಾತ್ ಕೊಡಕಷ್ಟೇ ಬರೋದು, ಮಾತ್ ಉಳಿಸ್ಕೊಳಕ್ ಬರಲ್ಲ.
ನೀನ್ ನನ್ನನ್ನ ನಂಬಲೇಬೇಕು ಪಿಯಾ.
ನಿನ್ನ ಹೇಗ್ ನಂಬೋದು? ತಾಯಿ ಪ್ರೀತಿ ಏನು ಅಂತ ನನಗ್ ಗೊತ್ತು. ನಿನ್ ಮನ್ಸಲ್ಲಿ ನಿನ್ ತಾಯಿ ಮೇಲೆ ನಿನ್ ಪ್ರೀತಿ ಹುಟ್ಟಿದ್ರೆ ಏನಾಗುತ್ತೆ? ನಾನ್ ನಿನ್ನನ್ನ ನಂಬೋದಕ್ ಸಾಧ್ಯ ಇಲ್ಲ.
ಪ್ಲೀಸ್ ಇದೊಂದ್ಸಲ ನನ್ನ ಮೇಲೆ ನಂಬಿಕೆ ಇಡು.
ಇಲ್ಲ, ಒಂದು ಮೋಹಿನಿ ಮಗನ್ನ ನಂಬೋದಕ್ಕೆ ಸಾಧ್ಯ ಇಲ್ಲ.
ಹಾಗಾದ್ರೆ ಇಲ್ಲೇನ್ ಮಾಡ್ತಿದ್ಯಾ? Get out.